ಕಳ್ಳತನ: ಬಂಧಿಸಿ ಪೊಲೀಸರಿಗೆ ಒಪ್ಪಿಸಿದ ದಿಟ್ಟ ತಾಯಿ-ಮಗಳು. 18 ಲಕ್ಷ ರೂಪಾಯಿ ಮೌಲ್ಯದ ಡ್ರಗ್ಸ್ ಜಪ್ತಿ. ಗಾಂಜಾ, ಸಿಂಥೆಟಿಕ್ ಡ್ರಗ್ಸ್ ಮಾರುತ್ತಿದ್ದ ವಿದೇಶಿ ಪ್ರಜೆಗಳು ಸೇರಿದಂತೆ ನಾಲ್ವರನ್ನು ಬಂಧಿಸಿದ ನಗರ ಪೊಲೀಸರು 18 ಲಕ್ಷ ರೂಪಾಯಿ ಮೌಲ್ಯದ ಡ್ರಗ್ಸ್ ಜಪ್ತಿ ಮಾಡಿದ್ದಾರೆ. ರಾಜಸ್ಥಾನದಿಂದ ಗಸಗಸೆ ಸಿಪ್ಪೆಯಿಂದ ತಯಾರಿಸಲಾಗುವ ಮಾದಕ ವಸ್ತು ತಂದು ಮಾರುತ್ತಿದ್ದ ವಿಕಾಸ್ ಎಂಬುವರನ್ನು ಕೋಣನಕುಂಟೆ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ದೀಪಾಂಜಲಿ ನಗರದಲ್ಲಿ ನೆಲೆಸಿದ್ದ ವಿಕಾಸ್ ಕಾಂಟ್ರಾಕ್ಟರ್ ಕೆಲಸ ಮಾಡಿಕೊಂಡಿದ್ದ. ಹೆಚ್ಚಿನ ಹಣ ಸಂಪಾದನೆ ಮಾಡುವ ಸಲುವಾಗಿ ಡ್ರಗ್ಸ್ ಮಾರಾಟ ದಂಧೆ ಆರಂಭಿಸಿದ್ದ. ಸ್ವಂತ ಊರು ರಾಜಸ್ಥಾನದಿಂದ ಪಾಪಿ ಸ್ಟಾಕ್ ಕಡಿಮೆ ಬೆಲೆಗೆ ತಂದು ನಗರದ ಪರಿಚಯಸ್ಥರಿಗೆ ಮಾರುತ್ತಿದ್ದ. ಆರೋಪಿ ಬಳಿ 1.80 ಲಕ್ಷ ರೂಪಾಯಿ, 10 ಕೆಜಿ 600 ಗ್ರಾಂ ಪಾಪ್ಪಿ ಸ್ಟಾಕ್, 2 ಕೆಜಿ ಗಾಂಜಾ ಜಪ್ತಿ ಮಾಡಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ವಿದೇಶಿ ಪೆಡ್ಲರ್ ಸೆರೆ: ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಖಾಸಗಿ ಕಂಪನಿ ಉದ್ಯೋಗಿಗಳಿಗೆ ಸಿಂಥೆಟಿಕ್ ಡ್ರಗ್ಸ್ ಮಾರುತ್ತಿದ್ದ ಇಬ್ಬರು ನೈಜೀರಿಯಾ ಪ್ರಜೆಗಳನ್ನು ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಸಿರಿಲ್ ಮತ್ತು ಇಸ್ಮಾಯಿಲ್ ಬಂಧಿತರು. ಆರೋಪಿಗಳಿಂದ 12 ಲಕ್ಷ ರೂಪಾಯಿ ಮೌಲ್ಯದ ಎಂಡಿಎಂಎ, ಕ್ಲೀನೆಕ್ಸ್, ಎಕ್ಸ್ಟಸಿ ಮಾತ್ರೆ, ಕೊಕೇನ್ ಜಪ್ತಿ ಮಾಡಲಾಗಿದೆ. ವಿದ್ಯಾರ್ಥಿಗಳಿಂದ ವೀಸಾದಡಿ ನಗರಕ್ಕೆ ಆಗಮಿಸಿದ್ದ ಇಬ್ಬರು ಆರೋಪಿಗಳು ಡ್ರಗ್ಸ್ ಮಾರಾಟವನ್ನೇ ವೃತ್ತಿಯನ್ನಾಗಿಸಿಕೊಂಡಿದ್ದರು. ದೆಹಲಿ, ಗೋವಾ, ಮುಂಬೈ ಡ್ರಗ್ಸ್ ದಂಧೆ ಕಿಂಗ್ ಪಿನ್ ಗಳ ಜೊತೆ ಸಂಪರ್ಕ ಹೊಂದಿದ್ದರು. ಅವರಿಂದ ಕಡಿಮೆ ಬೆಲೆಗೆ ಖರೀದಿಸಿ ನಗರದಲ್ಲಿ ಮಾರುತ್ತಿದ್ದರು ಎಂದು ಪೊಲೀಸರು ಹೇಳಿದ್ದಾರೆ. ಪಶ್ಚಿಮ ಬಂಗಾಳದ ಮೂಲದ ರಫೀಕ್ ಕುಮಾರ್ ಎಂಬುವವರನ್ನು ಬಂಧಿಸಿರುವ ವಿವಿ ಪುರಂ ಠಾಣೆ ಪೊಲೀಸರು 5 ಲಕ್ಷ ರೂಪಾಯಿ ಮೌಲ್ಯದ 3 ಕೆಜಿಗೂ ಅಧಿಕ ಗಾಂಜಾ ಜಪ್ತಿ ಮಾಡಿದ್ದಾರೆ. ಉದ್ಯೋಗ ಅರಸಿ ಬೆಂಗಳೂರಿಗೆ ಬಂದಿದ್ದ ರಸಿಕ್, ಅಪಾರ್ಟ್ಮೆಂಟ್ ಒಂದರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದ. ಪರಿಚಿತರ ಪೆಡ್ಲರ್ಗಳ ಮುಖಾಂತರ ಗಾಂಜಾ ಮಾರಾಟ ದಂಧೆಗಿಳಿದಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಅಪರಿಚಿತ ವಾಹನ ಡಿಕ್ಕಿಯಾಗಿ ಬೈಕ್ ಸವಾರ ಸಾವನ್ನಪ್ಪಿರುವ ಘಟನೆ ನೆಲಮಂಗಲದ ಸಂಚಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 4ರ ಮಧುವರ ಬಳಿ ನಡೆದಿದೆ. ನೆಲದಂಗರಹಳ್ಳಿಯ ರಾಘು ಮೃತಪಟ್ಟ ಬೈಕ್ ಸವಾರ. ಡಿಕ್ಕಿ ಬಳಿಕ ವಾಹನ ಚಾಲಕ ಪರಾರಿಯಾಗಿದ್ದಾರೆ. ಹಿಟ್ ಅಂಡ್ ರನ್ ಕೇಸ್ ದಾಖಲಿಸಿಕೊಂಡ ನೆಲಮಂಗಲ ಸಂಚಾರಿ ಪೊಲೀಸರು ಪರಾರಿಯಾಗಿರುವ ಚಾಲಕನನ್ನು ಶೋಧ ನಡೆಸುತ್ತಿದ್ದಾರೆ. ಟೆಕ್ಕಿಗೆ ಫೆಡ್ರೆಕ್ಸ್ ಟ್ರ್ಯಾಪ್, 20 ಲಕ್ಷ ವಂಚನೆ. ನಡುರಾತ್ರಿ ನಿದ್ದೆಗೆ ಜಾರಿದ ಟೆಕ್ಕಿ ಬಂದಿದ್ದ ದೂರವಾಣಿ ಕರೆ, ಡ್ರಗ್ಸ್ ಕೊರಿಯರ್ ಭೀತಿ ಸೃಷ್ಟಿಸಿ 22.50 ಲಕ್ಷ ರೂಪಾಯಿ ಕಳೆದುಕೊಂಡ ಕಾರಣ ಘಟನೆ ವೈಟ್ಫೀಲ್ಡ್ ವ್ಯಾಪ್ತಿಯಲ್ಲಿ ನಡೆದಿದೆ. ಸೈಬರ್ ವಂಚಕರ ಟ್ರ್ಯಾಪಿಗೆ ಬಿದ್ದು ಹಣ ಕಳೆದುಕೊಂಡ 26 ವರ್ಷದ ಸಾಫ್ಟ್ವೇರ್ ಉದ್ಯೋಗಿ ಸ್ಮಿತಾ ದೂರು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡ ಸೈಬರ್ ಠಾಣೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಪ್ರತಿಷ್ಠಿತ ಕಂಪನಿ ಉದ್ಯೋಗಿ ಸ್ಮಿತಾ ಬೆಳ್ಳಂದೂರಿನ ಪಿಜಿಯೊಂದರಲ್ಲಿ ನೆಲೆಸಿದ್ದಾರೆ.
ಭಾನುವಾರ ತಡರಾತ್ರಿ ಅವರಿಗೆ ಅಪರಿಚಿತ ನಂಬರ್ನಿಂದ ಕರೆ ಬಂದಿದೆ. ನಿದ್ರೆ ಮಂಪರಿನಲ್ಲಿ ಕರೆ ಸ್ವೀಕರಿಸಿದ ಸ್ಮಿತಾ ಅವರಿಗೆ ಆಧಾರ್ ವಿಚಾರ ಕಿವಿಗೆ ಬಿದ್ದಿದ್ದು, ನಿಮ್ಮ ಆಧಾರ್ ಕಾರ್ಡ್ ಮಾಹಿತಿ ಬಳಸಿ ಇರಾನಿಗೆ ಬುಕ್ ಆಗಿರುವ ಕೊರಿಯರ್ ಡ್ರಗ್ಸ್ ಇದೆ. ಹೀಗಾಗಿ ಮುಂಬೈನಲ್ಲಿ ಕಸ್ಟಮ್ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ ಎಂದು ಫೆಡ್ಎಕ್ಸ್ ಕೊರಿಯರ್ ಪ್ರತಿನಿಧಿಗಳು ಎಂದು ಪರಿಚಯ ಕೊಟ್ಟಿದ್ದಾರೆ. ಅಕ್ಷಯ್ ಕುಮಾರ್ ತಿಳಿಸಿದ್ದ. ನಿಮ್ಮ ವಿರುದ್ಧ ಕೇಸ್ ದಾಖಲಾಗದಂತೆ ಸಹಾಯ ಮಾಡುತ್ತೇವೆ ಎಂದು ತಿಳಿಸಿದ್ದ ಅಕ್ಷಯ್ ಕುಮಾರ್, ಮುಂಬಯಿಯ ಮಾದಕ ವಸ್ತು ನಿಗ್ರಹ ಘಟಕ ಅಧಿಕಾರಿಗಳ ಜೊತೆ ಮಾತನಾಡುತ್ತೇನೆ, ನೀವು ಕೂಡ ಸ್ಕೈಪ್ ಮೂಲಕ ಮಾತನಾಡಿ ಎಂದು ತಿಳಿಸಿದ್ದ. ಇದರಂತೆ ಕೆಲ ಹೊತ್ತಿನಲ್ಲಿ ಸ್ಕೈಪ್ನಲ್ಲಿ ಪಾಕಿಸ್ತಾನದ ವ್ಯಕ್ತಿಯೊಬ್ಬ ಅಮಿತ್ ಕೋಡಲ್ ಎಂಬುವನಿಗೆ ಬ್ಯಾಂಕ್ ಖಾತೆ ಪರಿಶೀಲಿಸಬೇಕು ಎಂದು ಹೇಳಿ ಸ್ಮಿತಾ ಅವರ ವಿರುದ್ಧ ಪಡೆದಿದ್ದ. ಸ್ಮಿತಾ ಜೊತೆ ಮಾತನಾಡಿದ ಬ್ಯಾಂಕ್ ಖಾತೆಯಲ್ಲಿ 22 ಲಕ್ಷ ರೂಪಾಯಿ ವರ್ಗಾವಣೆ ಆಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಮನೆ ತೊರೆದ ಸೊಸೆ, ಅತ್ತೆ ಮಾವ ಆತ್ಮಹತ್ಯೆ. ಕೌಟುಂಬಿಕ ಜಗಳದ ಕಾರಣಕ್ಕೆ ಸೊಸೆ ಮನೆ ತೊರೆದಿದ್ದಕ್ಕೆ ನೊಂದ ಅತ್ತೆ ಮಾವ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಭೈರಪ್ಪನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಚಂದ್ರಶೇಖರ್ 54, ಪತ್ನಿ ಶಾರದಮ್ಮ 46 ಆಗಿದೆ.